ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರಾಜೇಶ್ವರಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಮಾಡ್ತಿದ್ದೀನಿ. ಆಲ್ರೆಡಿ ನಿಮಗೆ ಗೊತ್ತಾಗಿದೆ ನಾವು ಯಾವ ವ್ಲಾಗ್ನ ಮಾಡ್ತಿದ್ದೀನಿ ಅಂತ. ನಾವು ಪ್ರತಿನಿತ್ಯ ಬಳಸುವಂತಹ Switch board ತುಂಬ ಗಲೀಜಾಗಿರುತ್ತೆ ಮನೆಯಲ್ಲಿ. ನಾವು ಯಾವುದಕ್ಕಾದ್ರೂ ಅಷ್ಟೇ ಲೈಟ್ನ ಆನ್ ಮಾಡೋಕ್ಕಾಗಿರ್ಬೋದು, ಫ್ಯಾನ್ನ ಆಫ್ ಮಾಡೋಕ್ಕಾಗಿರ್ಬೋದು, ಆನ್ ಮಾಡೋಕ್ಕಾಗಿರ್ಬೋದು, ನಾವು ಪ್ರತಿಯೊಂದಕ್ಕೂ ಲೈಟ್ನ ಅಂದರೆ ಸ್ವಿಚ್ ಬೋರ್ಡ್ನ ಯೂಸ್ ಮಾಡ್ತೀವಿ. ಬಟ್ ಅದು ಏನಾಗ್ತಿರುತ್ತೆ ಅಂದರೆ ತುಂಬ ಗಲೀಜಾಗ್ತಾ ಇರುತ್ತೆ. ಅದರಲ್ಲೂ ಅಡುಗೆ ಮನೆಯಲ್ಲಂತೂ ತುಂಬ ಜಿಡ್ಡು ಹಿಡಿದು ತುಂಬ ಗಲೀಜಾಗಿರುತ್ತೆ ಸ್ವಿಚ್ ಬೋರ್ಡ್ನ. ಇದನ್ನು ನಾನು ಕೇವಲ ಒಂದು ನಿಮಿಷದಲ್ಲಿ ಯಾವುದೇ ರೀತಿಯಾದಂಥ ಉಜ್ಜೋದು ತಿಕ್ಕೋದು ಬಿಟ್ಟು ಅಥವಾ ತುಂಬ ಈಸಿಯಾಗಿ ಕಷ್ಟಪಡ್ದೇನೆ ಯಾವ ಥರ ಕ್ಲೀನ್ ಮಾಡ್ಕೊಳ್ಳೋದು ಅಂತ ಬರೀ ಮನೆಯಲ್ಲಿ ಬಳಸುವಂತಹ ಸಾಮಗ್ರಿಗಳನ್ನು ಬಳಸ್ಕೊಂಡು ನಾನು ಯಾವ ಥರ ಇದನ್ನು ಕ್ಲೀನ್ ಮಾಡ್ಕೊಳ್ಳೋದು ಅಂತ ಇವತ್ತಿನ ವ್ಲಾಗ್ನ ತೋರಿಸ್ತಿದ್ದೀನಿ. ಈ ವ್ಲಾಗ್ನ ಕಂಟಿನ್ಯೂ ಮಾಡೋಣ ಇವಾಗ ಬನ್ನಿ. ನೋಡ್ಬೋದು, ನಾನು ಒಂದು ಬೌಲ್ ತಗೊಂಡು ಅದಕ್ಕೆ ನಾವು ಏನು ಪ್ರತಿನಿತ್ಯ ಹಲ್ಲು ಉಜ್ಜಕ್ಕೆ ಅಂತ ಬಳಸ್ತೀವಲ್ಲ ಆ ಪೇಸ್ಟ್ನ ಇಲ್ಲಿ ಸೇರಿಸ್ಕೋತಾ ಇದ್ದೀನಿ. ನಾವು ಇಲ್ಲಿ ಪ್ರತಿನಿತ್ಯ ಕೋಲ್ಗೇಟ್ನೇ ಬಳಸೋದ್ರಿಂದ ಅದನ್ನು ಬಳಸ್ತಾ ಇದ್ದೀನಿ. ನೀವು ನಿಮ್ಮ ಮನೆಯಲ್ಲಿ ಯಾವ ಪೇಸ್ಟ್ನ ಬಳಸ್ತೀರಾ ಅದನ್ನು ಹಾಕ್ಕೊಂಡ್ರೆ ಆಗುತ್ತೆ. ಇದೇ ಪೇಸ್ಟ್ ಬೇಕು ಅಂತ ಏನಿಲ್ಲ. ನೋಡ್ಬೋದು, ನಾನು ಸ್ವಲ್ಪ ಪೇಸ್ಟ್ನ ತಗೊಂಡು ಅದಕ್ಕೆ ನಾವು ಅಡುಗೆಗೆ ಬಳಸುವಂಥ ಸೋಡಾನ ನಾನು ಇಲ್ಲಿ ಬಳಸ್ತಾ ಇದ್ದೀನಿ. ಆ ಸೋಡಾನ ಬಳಸೋದ್ರಿಂದ ತುಂಬ ಅಂದರೆ ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ಹಾಗೆ ನೀವು ಇದನ್ನು ವಾರಕ್ಕೊಂದ್ಸಲನಾದರೂ ಯೂಸ್ ಮಾಡ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. Switch board ಅಂತೂ ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ಹಾಗೆ ಪೇಸ್ಟ್ ಹಾಕಿ ಅದಕ್ಕೆ ಸೋಡಾ, ಅಡುಗೆಗೆ ಬಳಸುವಂಥ ಸೋಡಾ ಹಾಕಿದ ಮೇಲೆ ಅದಕ್ಕೆ ನಾನು ಅರ್ಧ ಮುಚ್ಚಳದಷ್ಟು ವಿನೇಗರ್ನ, ಅಂದರೆ ನಾವು ಏನು ಅಡುಗೆಗೆ ಬಳಸ್ತೀವಲ್ಲ ಆ ವಿನೇಗರ್ನ ಹಾಕಿ ನೀಟಾಗಿ ಇದನ್ನು ಪೇಸ್ಟ್ನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇಷ್ಟೇ ನೋಡಿ, ನಾವು ಈ ಪೇಸ್ಟ್ಗೆ ಬೇಕಾಗಿರುವಂಥ ಸಾಮಗ್ರಿಗಳು ತುಂಬ ಈಸಿಯಾಗಿ ಮನೆಯಲ್ಲೇ ಸಿಗುವಂಥ ಸಾಮಗ್ರಿಗಳು, ಎಲ್ಲೂ ಅಂಗಡಿಗೆ ಹೋಗಿ ತೊಗೊಂಡು ಬರೋ ಅವಶ್ಯಕತೆ ಇಲ್ಲ. ಈ ಮನೆಯಲ್ಲಿ ಸೋಡಾ ಇರುತ್ತೆ, ಹಾಗೆ ವಿನೇಗರ್ ಇವಾಗ ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲಿ ಇರುತ್ತೆ, ಪೇಸ್ಟ್ ಅಂತೂ ಇದ್ದೇ ಇರುತ್ತೆ. ನೀವು ವಿನೇಗರ್ನ ಮನೆಯಲ್ಲಿ ಇಲ್ಲ ಅಂದರೆ ಸ್ಕಿಪ್ ಮಾಡಿಕೊಂಡು ನೀವು ಇದ್ರ ಜೊತೆಗೆ ನೀವು ನಿಂಬೆಹಣ್ಣನ್ನ ರಸನ ಕೂಡ ಬಳಸ್ಬೋದು. ಬಟ್ ನಮ್ಮ ಮನೇಲಿ ವಿನೇಗರ್ ಇರೋದ್ರಿಂದ ನಾನು ಅದನ್ನೇ ಬಳಸಿದ್ದೀನಿ. ನೋಡಿ, ನೀಟಾಗಿ ಅದನ್ನು ಪೇಸ್ಟ್ ಮಾಡಿಕೊಂಡು ಇದನ್ನು ಯಾವ ಮನೆ ಗೋಡೆ ಮೇಲೆ, ಅಂದರೆ ನಮ್ಮ ಮನೆ ಗೋಡೆ ಮೇಲೆ Switch board ಇರುತ್ತಲ್ಲ, ಎಲ್ಲೆಲ್ಲಿ ಗಲೀಜಾಗಿರುತ್ತೆ ನೋಡಿ, ಎಷ್ಟು ಗಲೀಜಾಗಿರುತ್ತೆ. ನಾನು ನಿಮಗೆ ಎಕ್ಸಾಂಪಲ್ ತೋರಿಸ್ತಿದ್ದೀನಿ ಅಷ್ಟೇ. ಇದನ್ನೆಲ್ಲ ನಾವು ಕ್ಲೀನ್ ಮಾಡ್ಕೋಬೋದು ಈಸಿಯಾಗಿ. ಹಾಗೆ ಈ ವ್ಲಾಗ್ ನಿಮ್ಗೇನಾದರೂ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಎಷ್ಟಾಗುತ್ತೋ ಅಷ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ನ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೋಡ್ಬೋದು, ಇವಾಗ ಏನು ನಾವು ಪೇಸ್ಟ್ನ ರೆಡಿ ಮಾಡ್ಕೊಂಡಿದ್ವಲ್ಲ ಅದನ್ನು ನಾವು ಬಳಸದೇ ಇರೋವಂಥ ವೇಸ್ಟ್ ಯಾವುದಾದ್ರೂ ಟೂತ್ ಬ್ರಷ್ ಇತ್ತು ಅಂದರೆ ಮನೆಯಲ್ಲಿ ಅದನ್ನು ತಗೊಂಡು ನೀವು ಎಲ್ಲೆಲ್ಲೂ ಕಲೆಗಳಾಗಿದೆಯಲ್ಲ ನೀಟಾಗಿ ಈ ಥರ ನೀವು ಜಾಸ್ತಿ ಪ್ರೆಷರ್ ಹಾಕಬೇಕು ಅಂತ ಅಲ್ಲ, ಈ ಥರ ಉಜ್ಜಿದ್ರೆ ಸಾಕಾಗತ್ತೆ. ಅದಕ್ಕಿಂತ ಮುಂಚೆ ನಾವು ಏನೇ ಈ ಥರ ಸ್ವಿಚ್ ಬೋರ್ಡಲ್ಲಿ ಏನಾದರೂ ನೀರಿನ ಪದಾರ್ಥ ಆಗಿರ್ಬೋದು ಏನಾದರೂ ಕ್ಲೀನ್ ಮಾಡ್ತಿದ್ವಿ ಅಂದರೆ ದಯವಿಟ್ಟು ಅದನ್ನು ಸ್ವಿಚ್ ಬೋರ್ಡ್ನ ಮೇನ್ ಕರೆಂಟ್ ಸ್ವಿಚ್ ಏನಿರುತ್ತಲ್ಲ, ಸ್ವಿಚ್ ಅಂತ ಏನಿರುತ್ತಲ್ಲ, ಸಾರಿ DP switch ಅಂತ ಏನಿರುತ್ತಲ್ಲ, ಅದನ್ನು ನೀವು ಆಫ್ ಮಾಡಿಕೊಂಡೇ ಇದನ್ನು ನೀವು ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಇಲ್ಲ ಅಂದರೆ ಅದರಲ್ಲಿ ಕರೆಂಟ್ ಪಾಸ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಹಾಗಾಗಿ ಆದಷ್ಟು ನೀವು ಮೇನ್ ಸ್ವಿಚ್ನ ಆಫ್ ಮಾಡಿಕೊಂಡೆ ನೀವು ಇದನ್ನು ಕ್ಲೀನ್ ಮಾಡ್ಕೊಳ್ಳಿ. ನೋಡಿ ಎಲ್ಲೆಲ್ಲಿ ಕಲೆಗಳಾಗ್ತಿದೆಯಲ್ಲ, ಎಷ್ಟು ನೀಟಾಗಿ ಈ ಪೇಸ್ಟಿಂದ ಹೋಗ್ತಿದೆ ಅಂತ ನೋಡಬಹುದು. ಆದಷ್ಟು ನೀವು ಇದನ್ನು ಟ್ರೈ ಮಾಡೋದ್ರಿಂದ, ಈ ಟ್ರಿಕ್ಸ್ನ ಯೂಸ್ ಮಾಡೋದ್ರಿಂದ ತುಂಬ ಅಂದರೆ ತುಂಬ ಎಷ್ಟೇ ಜಿಡ್ಡಿರುವಂಥ ಕಲೆಗಳಾಗಿರ್ಬೋದು ಹೋಗತ್ತೆ. ಆದಷ್ಟು ಎಷ್ಟಾಗುತ್ತೋ ಅಷ್ಟು ಈ ವ್ಲಾಗ್ನ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಈ ಟಿಪ್ಸ್ ನಿಮಗೇನಾದರೂ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಈ ವ್ಲಾಗ್ ನಿಮಗೇನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೋಡಿ ಇವಾಗ ನಾವು ಈ ಥರ ಎಲ್ಲ ನೀಟಾಗಿ ಆ ಪೇಸ್ಟ್ನ ಎಲ್ಲೆಲ್ಲಿ ಕಲೆಗಳಿದೆಯಲ್ಲ Switch board ಮೇಲೆ ಅದನ್ನು ನೀಟಾಗಿ ನೀವು ಈ ಥರ ಉಜ್ಜಿಬಿಟ್ಟು, ನೀವು ತುಂಬ ಟೈಮ್ ಬಿಡಬೇಕು ಅಂತ ಏನಿಲ್ಲ, ಒಂದು 30 ಸೆಕೆಂಡ್ ಬಿಟ್ಟ ತಕ್ಷಣವೇ ನೀವು ಇದನ್ನು ನೀಟಾಗಿ ಒರೆಸ್ಕೋಬೇಕಾಗತ್ತೆ. ಯಾಕಂದರೆ ನಾವು ಇದನ್ನು ತುಂಬ ಹೊತ್ತು ಬಿಡಬೇಕು ಅಂತ ಇಲ್ಲ, ಇಮಿಡಿಯೇಟಾಗಿ ಅದು ಕ್ಲೀನ್ ಎಲ್ಲ ಆಗ್ತಿರತ್ತೆ. ನೋಡ್ಬೋದು ಎಷ್ಟು ಗಲೀಜೆಲ್ಲ ನಾವು ಪೇಸ್ಟ್ನ ಅಪ್ಲೈ ಮಾಡಿದ ತಕ್ಷಣವೇ ಬಿಟ್ಕೊಳ್ತಾ ಇದೆ. ನೋಡಿ ಇಮಿಡಿಯೇಟಾಗಿ ನೀವು ಈ ಥರ ಒಂದು ಟಿಶ್ಯೂ ಪೇಪರ್ ಅಥವಾ ಒಂದು ಬಟ್ಟೆನ ತಗೊಂಡು ಈ ಥರ ಒರೆಸ್ಕೊಂಡ್ರೆ ಎಷ್ಟು ನೀಟಾಗಿ ಗಲೀಜೆಲ್ಲ ಹೋಗ್ತಿದೆ ಅಂತ ನೋಡ್ಬೋದು. ನಾನು ಮೇನ್ ಸ್ವಿಚ್ನ ಆಫ್ ಮಾಡ್ಕೊಂಡಿರೋದ್ರಿಂದ ಅಲ್ಲಿ ಲೈಟ್ ಅಂದರೆ ಬೆಳಕು ಅಷ್ಟಿರಲಿಲ್ಲ, ಹಾಗಾಗಿ ಒಂದು ಸ್ವಲ್ಪ ಕ್ಯಾಮ್ರಾ ಕ್ಲಾರಿಟಿ ಇಲ್ಲ, ದಯವಿಟ್ಟು ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡ್ಬೋದು ಪೇಸ್ಟ್ನ ಅಪ್ಲೈ ಮಾಡಿದ ತಕ್ಷಣ ಎಷ್ಟು ನೀಟಾಗಿ ಗಲೀಜೆಲ್ಲ ಬರ್ತಿದೆ, ಎಷ್ಟು ಗಲೀಜೆಲ್ಲ ಹೊರಗಡೆ ಬರ್ತಿದೆ ಅಂತ ನೋಡ್ಬೋದು. ನಿಮ್ಮ ಮನೇಲಿ ಎಲ್ಲೆಲ್ಲಿ Switch board ಇದೆಯಲ್ಲ ಅಲ್ಲೆಲ್ಲೆಲ್ಲ ನೀಟಾಗಿ ಪೇಸ್ಟ್ನ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ತುಂಬ ಅಂದರೆ ತುಂಬ ಚೆನ್ನಾಗಿ ಇಮಿಡಿಯೇಟಾಗಿ <coughs> ವಿತಿನ್ 1 ಮಿನಿಟಲ್ಲೇ ಕ್ಲೀನ್ ಆಗುತ್ತೆ ಅಂತ ಹೇಳ್ಬೋದು. ಎಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ ಅಂದರೆ ಹೊಸ Switch board ಯಾರಾದರೂ ಹೊಸದಾಗಿ ಬಂದರೆ ಹೊಸ ಸ್ವಿಚ್ ಬೋರ್ಡೇ ಹಾಕ್ಸಿದ್ದಾರೆ ಅಂತ ಅನ್ಬೇಕು, ಅಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ. ಈ ವ್ಲಾಗ್ ನಿಮ್ಗೆ ಹೇಗೆ ಅನ್ನಿಸ್ತು ಅನ್ನೋದು ಕಮೆಂಟಲ್ಲಿ ಮಾತ್ರ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನಾನು ಇದ್ರ ಜೊತೆ ಬಹಳಷ್ಟು ವ್ಲಾಗ್ನ ಅಪ್ಲೋಡ್ ಮಾಡಿದ್ದೀನಿ, ದಯವಿಟ್ಟು ಒಂದ್ಸಲ ಟೈಮ್ ಇದ್ದರೆ ಚೆಕ್ ಮಾಡಿ ನೋಡಿ. ಖಂಡಿತವಾಗ್ಲೂ ಒಂದಲ್ಲ ಒಂದು ವ್ಲಾಗ್ ನಿಮಗೆ ಇಷ್ಟ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ವ್ಲಾಗ್ ನಿಮಗೆ ಹೇಗೆ ಅನ್ನಿಸ್ತು, ಹಾಗೆ ಇನ್ನೂ ಬೇರೆ ಬೇರೆ ಥರ ವ್ಲಾಗ್ ನಿಮಗೇನಾದರೂ ಬೇಕು ಅಂತ ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ನಾನು ಆ ಥರ ವ್ಲಾಗ್ನ ಮಾಡಿ ಅಪ್ಲೋಡ್ ಮಾಡ್ತೀನಿ. ನೋಡ್ಬೋದು ಎಷ್ಟು ನೀಟಾಗಿ ಕ್ಲೀನ್ ಆಯಿತು ಅಂತ. ಎಷ್ಟು ಬಿಫೋರ್ ನಾವು ಅಪ್ಲೈ ಮಾಡೋಕ್ಕಿಂತ ಮುಂಚೆ, ಬಿಫೋರ್ ಕ್ಲೀನ್ ಮಾಡೋಕ್ಕಿಂತ ಮುಂಚೆ Switch board ಯಾವ ಥರ ಇತ್ತು, ಇವಾಗ ಯಾವ ಥರ ಆಗಿದೆ ಅಂತ ನೀವೇ ಡಿಫ್ರೆನ್ಸ್ ನೋಡಬಹುದು. ನಾನು ಯಾವುದೇ ರೀತಿಯಾದಂಥ ಆರ್ಟಿಫಿಷಿಯಲ್ ಲಿಕ್ವಿಡ್ ಕೂಡ ಇಲ್ಲಿ ಬಳಸಿಲ್ಲ ಅಥವಾ ಕೆಮಿಕಲ್ ಕೂಡ ಬಳಸಿಲ್ಲ. ನಾವು ಮನೆಯಲ್ಲಿರುವಂತಹ ಸಾಮಗ್ರಿಗಳನ್ನೇ, ಪದಾರ್ಥಗಳನ್ನೇ ಬಳಸ್ಕೊಂಡು, ಅದು ಕೇವಲ 3 ಪದಾರ್ಥಗಳನ್ನೇ ಬಳಸ್ಕೊಂಡು ನಾನು ಈ ಪೇಸ್ಟ್ನ ಮಾಡಿಕೊಂಡು ಇಷ್ಟು ಕ್ಲೀನಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ ಸ್ವಿಚ್ ಬೋರ್ಡ್ನ. ಖಂಡಿತವಾಗ್ಲೂ ಒಂದ್ಸಲ ಟ್ರೈ ಮಾಡಿ ನೋಡಿ. ಈ ವ್ಲಾಗ್ನ ಇಲ್ಲಿ ತನಕ ನೋಡಿದ್ದಕ್ಕೆ thank you for watching.